ಈ ಕ್ಷೇತ್ರದ ಶಾಸಕರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ನೀವು ಸತತವಾಗಿ ಮೂರು ಬಾರಿ ಗೆದ್ದಿದ್ದೀರಿ, ನಮ್ಮ ಯುವಕರಿಗೆ ಎಲ್ಲಿ ಉದ್ಯೋಗ ಸೃಷ್ಟಿ ಮಾಡಿದ್ದೀರಿ? ಭಾರತಕ್ಕೆ ಮುಂಚೆ ಅಭಿವೃದ್ಧಿ ಯಾರಿಕಾರರು, ಅಭಿವೃದ್ಧಿ ಯಾರಿಕಾರರು. ಯಾರ್ಯಾರು ಎಜುಕೇಟೆಡ್ ಪರ್ಸನ್ ಇದೀರೋ ಅವರು ಪಕೋಡ ಮಾರ್ಬೇಕು, ಕಾಫಿ ಟೀ ಮಾರ್ಬೇಕು, ಸಮೋಸ ಮಾರ್ಬೇಕು. ಈ ಕ್ಷೇತ್ರದ ಶಾಸಕರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಇವತ್ತು ಅಭಿವೃದ್ಧಿ ಹರಿಕಾರ ಅಂತ ಹೇಳಿ ಟ್ಯಾಗ್ಲೈನ್ ಹಾಕಂತೀರಲ್ಲ ನೀವು. ನೀವು ಸತತವಾಗಿ ಮೂರು ಬಾರಿ ಗೆದ್ದಿದ್ದೀರಿ, ನಮ್ಮ ಯುವಕರಿಗೆ ಎಲ್ಲಿ ಉದ್ಯೋಗ ಸೃಷ್ಟಿ ಮಾಡಿದ್ದೀರಿ? ಒಂದೇ ಒಂದು ಪರ್ಸೆಂಟ್ ಉದ್ಯೋಗನ ನೀವೆಲ್ಲರೂ ಸೃಷ್ಟಿ ಮಾಡಿದ್ರೆ ಹೇಳಿ ನೋಡೋಣ. ಭಾರತಕ್ಕೆ ಮುಂಚೆ ಅಭಿವೃದ್ಧಿ ಹರಿಕಾರರು, ಅಭಿವೃದ್ಧಿ ಹರಿಕಾರರು. ಯುವಕರಿಗೆ ನೀವು ಒಂದೇ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೀರಾ? ಇದು ಈ ಕ್ಷೇತ್ರದ ಯುವಕರ ಎಲ್ಲರ ಪ್ರಶ್ನೆ. ನೀವು ಬೇಕಾದ್ರೆ ಇಡೀ ಕ್ಷೇತ್ರವನ್ನು ಸರ್ವೆ ಮಾಡಿಸಿ, ಎಷ್ಟು ಯುವಕರು ಎಜುಕೇಟೆಡ್ ಗಳಿದ್ದಾರೆ, ವರ್ಷಕ್ಕೆ ಎಷ್ಟು ಸಾವಿರಾರು ಜನ ಯುವಕರು ಓದಿ ಬರ್ತಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ ಅಂತ ಸರ್ವೆ ಮಾಡಿಸಿ ನೀವು, ಗೊತ್ತಾಗುತ್ತೆ ನಿಮ್ಗಾಗ. ಇವತ್ತು ಈ ಮೋದಿ ಸರ್ಕಾರ ನಮ್ಗೆಲ್ಲರಿಗೂ ಕೂಡ ಪಕೋಡ ಮಾರಿ, ಸಮೋಸ ಮಾರಿ ಅಂತಿದ್ರೆ ಯಾಕೆ ಹೇಳಿ? ಅವರು ಹೋಗಿ ಬೇರೆ ಕ್ಷೇತ್ರಗಳಲ್ಲಿ ಅವರ ನಾಯಕರನ್ನ ಗೆಲ್ಸ್ಕೊಬೇಕು ಅಂತಂದ್ರೆ ಮತ ಕಳ್ಳತನ ಮಾಡ್ಬೇಕಲ್ಲ. ಯಾವ ರೀತಿ ಮತ ಕಳ್ಳತನ ಮಾಡ್ಬೇಕು, ಯಾವ ರೀತಿ ನಮ್ಮ ನಾಯಕರನ್ನ ಗೆಲ್ಸ್ಕೊಬೇಕು ಅನ್ನೋ ಕುತಂತ್ರ ಬುದ್ಧಿ ಮಾಡ್ತಾ ಈ ಮೋದಿ ಸರ್ಕಾರ ಯುವಕರನ್ನ ಮಾಡ್ತಿದೆ. ನರೇಂದ್ರ ಮೋದಿ ವಿರೋಧಿ ಪಕ್ಷದವರಿಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಯುವಕರನ್ನು ಕಡೆಗಣಿಸುತ್ತಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ.